ಎಲ್ಲ ಮರಗಳು is useful to mankind. ಅದು ನಾಲೆಡ್ಜು ಗೊತ್ತಿಲ್ಲ.
ಹ್ಞೂ
ಒಂದು ಹುಲ್ಲಿನಿಂದ ದೊಡ್ಡ ಅರಳಿ ಮರ ತನಕ ಎಲ್ಲ ಮನುಷ್ಯ it is useful.
ಹ್ಞೂ
But notable ಏನಂದರೆ ಕೆಲವು ಮಾತ್ರ ಗೊತ್ತಿದೆ. ಇದು ಈ ಥರ ಬೇವಿನ ಮರ, ಈ ಥರ ಬಿಲ್ವ ಮರ, ಆಮೇಲೆ ಇದು ಶಮಿ, ಬನ್ನಿ ಮರ, ತುಳಸಿ ಮರ, ಇವೆಲ್ಲ ಅದು ಡಿವೈನ್ ಇದಕ್ಕೂ ಒಳ್ಳೇದಾಗ್ತದೆ, ಡಿವೈನ್ ಪವರ್ಸ್ ಅದೆಲ್ಲ. ಪ್ಲಸ್ ಮೆಡಿಕ ಮೆಡಿಸಿನಲ್ ಯೂಸು ಇದೆ ಅದು ಆ ಥರ.
ಸರ್, ಸ್ಪೆಷಲಿ ಬೇವಿನ ಮರ,
ಬಟ್ ಇದು ಇದೆಯಲ್ಲ ನಮ್ಮ ಪೀಪಲ್ ಟ್ರೀ, ಅದು ಸ್ಪೆಷಾಲಿಟಿ ಏನಂದರೆ ಅದು twenty four hours oxygen release ಮಾಡ್ತದೆ.
ಅರಳಿ ಮರ.
ಮಿಕ್ಕಿದ ಮರಗಳೆಲ್ಲ ಬೆಳಗ್ಗೆ ಹೊತ್ತು ಆಕ್ಸಿಜನ್ ರಿಲೀಸ್ ಮಾಡ್ತದೆ, ನೈಟು ಕಾರ್ಬನ್ ಡೈಆಕ್ಸೈಡ್ ಇದು ಮಾಡ್ತದೆ. ಬಟ್ ಅರಳಿ ಮರ ಮಾತ್ರ ಟ್ವೆಂಟಿ ಫೋರ್ ಅವರ್ಸ್ ಆಕ್ಸಿಜನ್ ಮಾಡ್ತದೆ. ಅದ್ರಲ್ಲಿ ಮೂ ತ್ರಿಮೂರ್ತಿಗಳಿದ್ದಾರೆ, ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಹೇಳೋದು ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಾಯ ಅಗ್ರತೋ ಶಿವರೂಪಾಯ ಅಂತ ಆ ಶ್ಲೋಕ ಹೇಳಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ತಾರೆ.
ಅರಳಿ ಮರ ಅಂದ್ರೆ ಯಾವುದು?
ಈ ಅರಳಿಕಟ್ಟೆ ಮೇಲೆ ನಿಮ್ಮ ಮನೆ ಮುಂದೆ ಐತಲ್ಲ
ಮೇಲೆ ಮೇಲ್ಗಡೆ ಇದೆಯಲ್ಲ ನೋಡಿದ್ವಲ್ಲ ನಮ್ಮ ಹಿಂದ್ಗಡೆ, ಅದೇ
ರಾಗಿ ಮರ ಅಂತೀವಿ ಅದಕ್ಕೆ ನಾವು.
ಅರಳಿ ಮರ, ರಾಗಿ ಮರ ಎರಡು
ರಾಗಿ ಮರ ಅಂತ
ಹ್ಮ್, ನೀವು ಹಂಗೆ ಅಂತೀರ ಅನ್ಸುತ್ತೆ.
ಅದೇ. ಅರಳಿ ಮರ ಅರಳಿಕಟ್ಟೆ ಅಂತ ಕರೀತಾರಲ್ಲ, ರಾಗಿ ಮರ.
ಹ್ಮ್
ಅದರಲ್ಲಿ ಗಂಡಿದೆ. ಅಶ್ವತ್ಥ ಮರ ಅಂದರೆ ಗಂಡು.
ಹ್ಮ್.
ಅದರಲ್ಲಿ ಅಶ್ವತ್ಥ ಮರ ಗಂಡು ಸರ್.
ಗೊತ್ತಿಲ್ಲ ಅದು ನಮ್ಗೆ.
ಅದು ಕಾಯಿ ಬಿಡೋದಿಲ್ಲ. ಅದು ಒಂದು ಕಾಯಿ ಬಿಡುತ್ತೆ, ಒಂದು ಕಾಯಿ ಬಿಡಲ್ಲ.
ಓಹೋ, ಹಾಂ ಹಾಂ ಹ್ಞೂ
ಅಲ್ಲಿ ಎರಡು ಇರ್ತವೆ. ಒಂದು ಅರಳಿ ಮರ ಅದು ಕಾಯಿ ಬಿಡುತ್ತೆ. ಅಶ್ವತ್ಥ ಮರ ಅಲ್ಲೇ ಇರುತ್ತೆ, ಅದು ಕಾಯಿ ಬಿಡಲ್ಲ, ಅದು ನಾರ್ಮಲ್ ಆಗೇ ಇರುತ್ತೆ. ಬೇವಿನ ಮರ ನಾರ್ಮಲ್ಲು. ಈ ಅರಳಿಕಟ್ಟೆ ಕಾನ್ಸೆಪ್ಟ್ ಏನಾದರೂ ಹೇಳಿದ್ದಾರೆ ಸರ್?
ಅದೇ ಮೂರುದು ದೇ ಮೂರು ಪ್ರತ್ಯಕ್ಷ ತ್ರಿಮೂರ್ತಿಗಳಿದ್ದಾರೆ ಅದರಲ್ಲಿ. ಪ್ಲಸ್ ಒಂದು ಬೆನಿಫಿಟ್ ಏನಂದರೆ ಅದು ಬಂದು ಆಕ್ಸಿಜನ್ ಟ್ವೆಂಟಿ ಫೋರ್ ಅವರ್ಸ್ ಬರ್ತದೆ. ಸೊ ತ್ರಿಮೂರ್ತಿ ಇದ್ದಾರೆ ಅನ್ನೋಕ್ಕೋಸ್ಕರ ಅದನ್ನು ಸುತ್ತಬೇಕು ನಾವು. ಸುತ್ತಬಿಟ್ಟು ನಾವು ಫಲ ಪಡ್ಕೋಬೇಕು. ಅದಕ್ಕೊಂದು ರೀತಿ ಇದೆ ಅದಕ್ಕೆ. ಆಮೇಲೆ ಬಂದ್ಬಿಟ್ಟು ಸನ್ಸೆಟ್ ಆದಮೇಲೆ ಯಾವ ಮರಗಳನ್ನ ಕೀಳಬಾರ್ದು, ಹೂವು ಕೀಳಬಾರ್ದು, ಪ್ರದಕ್ಷಿಣೆ ಮಾಡಬಾರ್ದು.
ಹ್ಞೂ
ಏನೇ ಇದ್ರೂ ಸನ್ರೈಸಿಂದ ಸನ್ಸೆಟ್ ಒಳಗಡೆ ಮಾಡಬೇಕು ನಾವು.
ಯಾಕೆ ಸರ್ ಅದು ಉದ್ದೇಶ?
ಅದು ಒಂದು ನಿಯಮಕ ಆ ಥರ ಬಂದಿರೋದು ಶಾಸ್ತ್ರ ಅದು.
ಹ್ಞೂ ಹ್ಞೂ
ಕೆಲವರೆಲ್ಲ.
ಆಮೇಲೆ ಕೆಲವು ಗಿಡಗಳು ತೆಗೆಯುವಾಗ ಅದು ನಮ್ಮ ಯೂಸ್ಗೆ ಅದಕ್ಕೆ ಒಂದು ಮಂತ್ರ ಇದೆ.
ಹ್ಞೂ ಹ್ಞೂ
ಯಾಕೆಂದರೆ ಅದನ್ನು ಒಂದು ಜೀವ, ಅದಕ್ಕೆ ಕ್ಷಮೆ ಕೇಳ್ಬಿಟ್ಟು ಅರ್ಶಿನ ನೀರು ಹಾಕ್ಬಿಟ್ಟು ಆ ಮಂತ್ರ ಹೇಳಿ ಆಮೇಲೆ ಆ ಗಿಡವನ್ನು ನೀವು ಕೀಳ್ಬೇಕು ನೀವು.
ಹ್ಞೂ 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 ಹ್ಞೂ
ಆವಾಗ ಶಾಪ ಬರಲ್ಲ ನಿಮಗೆ. ಇಲ್ಲ ಅಂದರೆ ಅದು ಕೀಳುವಾಗ ನಿಮಗೆ ಆ ಫುಲ್ ಫಲ ನಿಮಗೆ ಬರಲ್ಲ ನಿಮಗೆ. ಅಂಬರೀಷ್ ವರ್ಮ ಅವ್ರು ಹೇಳಿದ್ರು fourteenth April nineteen seventy four ಇವರು ವೆಂಕಟೇಶ್ವರ ದೇವರು, ಅವರು ಮೇಲ್ಗಡೆ ತಿರುಪತಿ ಬಿಟ್ಬಿಡು ಕೆಳಗಡೆ ಇನ್ನೊಂದು ದೇವಸ್ಥಾನ ಇದೆಯಲ್ಲ ಅಲ್ಲಿ ಬಂದ್ಬಿಟ್ರು ಅವರು, ಕಲ್ಯಾಣ ವೆಂಕಟೇಶ್ವರ.
ಹ್ಞೂ ಹ್ಞೂ
ಹಾಂ, ಅಲ್ಲಿ. ಸೊ ಅಲ್ಲಿ ಶ್ರೀನಿವಾಸ ಇಲ್ಲ, ಇಲ್ಲಿ ಬಂದಿದ್ದಾರೆ.
ಹ್ಞೂ
ಆವಾಗಲಿಂದ ನಾವೆಲ್ಲ ಕೆಳಗಡೆನೇ ಹೋಗಿ ದರ್ಶನ ಮಾಡಿಕೊಂಡು ನಾವು ಬರ್ತೀವಿ ನಾವು.
ಹ್ಞೂ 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 ಸೊ ಅದು ಇಲ್ಲಿ ಬಂದಾಗ ಏನು ಸೂಚನೆ ಸರ್? ಅದು ಯಾವ ಥರ ಪತ್ತೆ ಆಗ್ಬೋದು? ಯಾವ ಬಂದಿದೆ ಅಂತ ಕನ್ಫರ್ಮ್?
ಅಲ್ಲ, ನಿಮ್ಗೆ ಹೋದರೆ ನಿಜವಾಗ್ಲೂ ನೀವು ಭಕ್ತಿಯಿಂದ ಹೋದರೆ ಅಲ್ಲಿ ಆ ದೇವಸ್ಥಾನಕ್ಕೆ ನೀವು ಆ ಒಂದು ವೈಬ್ರೇಷನ್ಸ್ ಕಾಣ್ಬೋದು.
ಹ್ಞೂ ಹ್ಞೂ
ಅದೇ ವೈಬ್ರೇಷನ್ಸ್ ಮೇಲ್ಗಡೆ ಇಲ್ಲ ಇವಾಗ, ಮೊದಲಿತ್ತು ಇವಾಗಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅದು ನೀವು ಫೀಲ್ ಮಾಡ್ಬೋದು ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ನಿಂದ. ಕೊಲ್ಹಾಪುರ ಮಹಾಲಕ್ಷ್ಮಿ ನಿಮ್ಗೆ ಗೊತ್ತಲ್ಲ ಅದು ಹೆಂಗೆ ಬಂತಂತ. ಅದು ಈ ಇದು ಭೃಗು ಮಹರ್ಷಿ ಬಂದ್ಬಿಟ್ಟು ಮಹಾವಿಷ್ಣು ಎದೆ ಮೇಲೆ ಹೊಡೆದಾಗ ಮಹಾಲಕ್ಷ್ಮಿ ಕೋಪ ಮಾಡ್ಕೊಂಡು ಬಂದ್ಬಿಟ್ಟು ಆ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಅಲ್ಲಿ ಅವರು ತಪಸ್ಸು ಮಾಡ್ತಾರೆ. ತಪಸ್ಸು ಮಾಡ್ತಾ ಇರುವಾಗ ಕೊಲ್ಲ ಕೋಲಾಸುರ ಅಂತ ಒಂದು ರಾಕ್ಷಸ ಇರ್ತಾನೆ, ಅವ್ರನ್ನ ಸಂಹಾರ ಮಾಡ್ತಾರೆ. ಅವರು ಮಾಡಿದ್ಮೇಲೆ ಅವನು ಬೇಡ್ಕೊಳ್ತಾನೆ, ತಾಯಿ ನೀವು ನಿನ್ನ ಕೈನಲ್ಲಿ ನನಗೆ ಮೋಕ್ಷ ಸಿಕ್ತು, ನನ್ನ ಹೆಸರು ಇಲ್ಲಿ ಎಲ್ಲಿ ಅಂತ ಹೇಳಿದ್ಮೇಲೆ ಅದೇ ಕೊಲ್ಹಾಪುರಿ ಅಂತ ಬರ್ತದೆ. ಆ ಆ ತಾಯಿ ಬಂದು ಅಲ್ಲೇ ಸ್ಥಾಪನೆ ಆಗ್ತಾರೆ. ವಿಶ್ವಕರ್ಮ ಬಂದು ಋಷಿಗಳು ಹೇಳಿ ಆ ಕೊಲ್ಹಾಪುರ ಮಹಾಲಕ್ಷ್ಮಿ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಈಗಲೂ ನೀವು ನೋಡಿದ್ರೆ ಅಷ್ಟು ಚೆನ್ನಾಗಿದೆ ಆ ಕೊಲ್ಹಾಪುರ ಮಹಾಲಕ್ಷ್ಮಿ ದೇವಸ್ಥಾನ.
ಸರ್, ಈಗ ನೀವು ಬೃಹ ಮಹರ್ಷಿದು ಸಂಬಂಧಪಟ್ಟಂತೆ ಅವ್ರದ್ದೊಂದು ಅನುಭವ, ಒಂದು ವಿಚಾರ ಹೇಳೋದಿತ್ತು, ಒಂದು ಸ್ವಲ್ಪ ಅದ್ರ ಬಗ್ಗೆ ಮಾತಾಡೋಣ ಅಂತ ಲಾಸ್ಟ್ ಅಂದ್ಕೊಂಡೆ.
ಹಾಂ, ಒಂದು ಸತಿ ಏನಾಯಿತು, ನಾವು ಐದು ಜನ amara ಅವರ ಮನೆಯಿಂದ ಒಂದು ಹತ್ತೂವರೆ ಹನ್ನೊಂದು ಗಂಟೆಗೆ ನಾವು ಕಾರ್ಪೊರೇಷನ್ ಸರ್ಕಲ್ ಹತ್ರ ಬಂದ್ವಿ. ಬಂದ್ಬಿಟ್ಟ ಮೇಲೆ ನಂದು ಟೂ ವೀಲರ್ ಇತ್ತು. ಯೂಶ್ವಲಾಗಿ ನಮ್ಮ ಫ್ರೆಂಡ್ ಆನಂದ್ ನನ್ನ ಗಾಡಿ ಮೇಲೆ ಕೂರ್ತಾಯಿದ್ರು. ಬಟ್ ಆವತ್ತೇನಾಯಿತು, ಬಾಬು ಅಂತ ಇನ್ನೊಬ್ಬರಿದ್ದರು. ನಾನು ಬರ್ತೀನಿ sathish, ಸ್ವಲ್ಪ ಕೆಲಸ ಇದೆ, ನನ್ನ ಕರ್ಕೊಂಡು ಹೋಗಂದು. ಸರಿ ಅಂತ ನಾವಿಬ್ಬರು ಹೊರಟ್ಬಿಟ್ವಿ. ಇವರು ಆನಂದ್ ಇನ್ನೂ ಇಬ್ಬರು ಜನ ಸೇರಿಕೊಂಡು ಏನು ಮಾಡಿದ್ರು, ಹನ್ನು ಅಲ್ಲಿ ಕಬ್ಬನ್ ಪಾರ್ಕ್ ಗೇಟ್ ಓಪನ್ ಆಗ್ತದೆ ಟುವರ್ಡ್ಸ್ ಲೈಬ್ರರಿ, ಒಳಗಡೆ ಹೋಗಿ ರೈಟ್ ಸೈಡಲ್ಲಿ ಒಂದು ಅಶ್ವತ್ಥ ಕಟ್ಟೆ ಇದೆ, ಅಲ್ಲಿ ನಾಗರ ಕಟ್ಟೆ ಎಲ್ಲ ಇಟ್ಟಿದ್ದಾರೆ. ಸೊ ಇವ್ರು ಏನು ಮಾಡಿದ್ದಾರೆ, ಅಲ್ಲಿ ಹೋಗಿ ಕೂತ್ಕೊಂಡು ಡಿಸ್ಕಸ್ ಮಾಡಿದ್ದಾರೆ. ಡಿಸ್ಕಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಭಗವದ್ಗೀತೆ ಓದಿ ಈ ಥರ ಅವ್ರು ರಾತ್ರಿ ಫುಲ್ಲು ಅವರು ಜಾಗರಣೆ ಮಾಡಿ ಸ್ಪಿರಿಚುಯಾಲಿಟಿ ಬಗ್ಗೆ ಮಾತಾಡಿಕೊಂಡು ಕಾಲ ಕಳೆದಿದ್ದಾರೆ. ಒಂದು ಸನ್ರೈಸ್ ಮುಂಚೆ ಆವಾಗ ಏನಾಗಿದೆ, ಒಬ್ಬರು tall person, seven feet tall, ಚೆನ್ನಾಗಿದ್ದಾರೆ, ಒಂದು ಕೋಲು ಹಿಡ್ಕೊಂಡು ಇವರು ಮೂರು ಜನ ಅಲ್ಲಿ ಕೂತಿದ್ರೆ ಅವರು ಬಂದರು. ಬಂದ್ಬಿಟ್ಟು ಇವ್ರು ನೋಡ್ಬಿಟ್ಟು ನಕ್ಬಿಟ್ಟು ಅಶ್ವತ್ಥ ಕಟ್ಟೆನ ರೌಂಡ್ ಹೊಡೆದ್ಬಿಟ್ಟು ಇವ್ರನ್ನ ಬ್ಲೆಸ್ ಮಾಡಿಬಿಟ್ಟು, ಇದು ಫಿಸಿಕಲ್ ಎಕ್ಸ್ಪೀರಿಯನ್ಸು ಮಾಡಿಬಿಟ್ಟು ಅವರು ಅಲ್ಲಿಂದ ಹೊರಟರು.
ಇವರು ಬೆಳಗ್ಗೆ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ನಾವೆಲ್ಲ ಸೇರಿದ್ವಿ. ಹೋಗಿ amara ಅವ್ರಿಗೆ ಹೇಳಿದ್ರೆ ಅವ್ರು ಹೇಳಿದ್ರು, ಈ ಥರ ಯಾವ ಅವ್ರು ಬೇರೆ ಯಾರಿಲ್ಲ, ಭೃಗು ಮಹರ್ಷಿ ಬಂದ್ಬಿಟ್ಟು ನಿಮಗೆ ದರ್ಶನ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಸೊ ಎಲ್ಲರಿಗೂ ಶಾಕ್ ಆಯಿತು. ಭೃಗು ಮಹರ್ಷಿ ಬಂದಮೇಲೆ ನಮಗೆ ಗೊತ್ತೇ ಇಲ್ಲ, ಹಾಂ ಇಂಥ ಒಂದು ಆಪರ್ಚುನಿಟಿ ನಾವು ಲೂಸ್ ಮಾಡ್ಕೊಂಡ್ವಿ ಅಂತ. ಆವಾಗ ನಾನು ಬಂದು ಪ್ರಶ್ನೆ ಕೇಳಿದೆ, ಸರ್ ಅವ್ರು ಮೂರು ಜನಕ್ಕೆ ದರ್ಶನ ಕೊಟ್ಟರು, ನಾನು ಯಾಕೆ ಬಿಟ್ಟಾಕಿದ್ರು, ನಾನೇನು ತಪ್ಪು ಮಾಡಿದ್ನಿ ಅಂತ ನಾನು ಬಂದ್ಬಿಟ್ಟು ಅಮ್ಮ ಅವ್ರ ಹತ್ರ ಹೋಗಿ ನಾನು ಹೇಳಿದೆ, ನೋಡಿಮ್ಮ ಈ ಥರ ಅನ್ಯಾಯ ಆಗಿದೆ ನನಗೆ ಅಂತ ಹೇಳಿದೆ. ಆವಾಗ ಅಮ್ಮವ್ರು ಬಂದ್ಬಿಟ್ಟು amara ಅವ್ರನ್ನ, ಏನು ಶಾ ಯಾಕೆ sathish ಬಿಟ್ಟಾಕಿದ್ರು ಅವರು, ಏನು ಕಾರಣ ಅಂತ ಕೇಳಿದ್ರು. ಅವ್ರು ಹೇಳಿದ್ರು, ನಾನು rushi ಕೇಳ್ಕೊಂಡು ಬಂದು ಹೇಳ್ತೀನಿ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಅವ್ರು ಹೇಳಿದ್ರು, ಅವ್ರಿಗೆ ಬೇರೆ ಥರ ಎಕ್ಸ್ಪೀರಿಯೆನ್ಸ್ ಕೊಡ್ತಾರೆ, ಬಿಟ್ಬಿಡಿ ಅಂದರು. ಸರಿ ಅಂತ ಒನ್ ವೀಕ್ ಆಯಿತು. ಒನ್ ವೀಕ್ ಆದಮೇಲೆ ನಾನು ಧ್ಯಾನ ಮಾಡಿಬಿಟ್ಟು ಮಲಗಿದ್ದೀನಿ. ಒಂದು ದೊಡ್ಡ ಜಾಗಕ್ಕೆ ಹೋಗ್ತೀನಿ. ಅದು ದೊಡ್ಡ ಹಾಲು, ಪಿಲ್ಲರ್ಸ್ ಎಲ್ಲ ಬಂದು ಏಯ್ಟೀನ್ ಫೀಟ್ ಇದೆ. ಸೆಂಟ್ರ್ನಲ್ಲಿ ಒಂದು ವ್ಯಕ್ತಿ ನೈನ್ ಫೀಟ್ ಟಾಲು, ಬಿಳಿ ಡ್ರೆಸ್ಸು. ಅವ್ರು ಬಂದ್ಬಿಟ್ಟು ಅಷ್ಟು ತೇಜಸ್ಸಾಗಿದ್ದಾರೆ. ನಾನು ನೋಡ್ತಾ ಇದ್ದೀನಿ, ಆ ಒಂದು ಮೆಟಾಲಿಕ್ ವಾಯ್ಸ್ನಲ್ಲಿ ಕೇಳ್ತಾರೆ, do you know who I am ಅಂತಾರೆ. ನಾನು ಹೇಳ್ತೀನಿ, no sir, I don't know, I am parabramha ಅಂತಾರೆ. ನನಗೆ ಒಂಥರ ಮೈ ಕೈಯೆಲ್ಲ ಒಂಥರ ಆಗ್ತದೆ. ಸ್ಟ್ರೈಟಾಗಿ ಹೋಗಿ ಅವ್ರ ಕಾಲು ಎರಡು ಕಾಲನ್ನ ಸೇರಿಸಿ ಕಟ್ಕೊಂಡು ಹಂಗೆ ಮಲಗ್ಬಿಡ್ತೀನಿ ನಾನು ಗಟ್ಟಿಯಾಗಿ. ಅವರು ಎದ್ದೇಳು, you you please get up. No, I will not get up sir, I don't want to go back, you take me now itself. No no, you have some work, you have to go back. No sir, you I don't want, I am not interested ಅಂತ ನಾನು ಆರ್ಗ್ಯೂ ಮಾಡ್ತೀನಿ. ಅವರು I promise you that when the time comes I will come and take you, you go now ಅಂತ ಹೇಳ್ತಾರೆ. ಆವಾಗ ನಾನು ಬಂದು ವಾಪಸ್ಸು ನಮಸ್ಕಾರ ಮಾಡಿಬಿಟ್ಟು ಬಂದ್ಬಿಡ್ತೀನಿ. ನೆಕ್ಸ್ಟ್ ಡೇ ಹೋಗಿ ನಾನು amara ಅವ್ರಿಗೆ, ಸರ್ ಈ ಥರ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತ ಹೇಳಿದ್ರೆ, see you have got a good experience, you wanted no, the rishis are given you the experience ಅಂತಾರೆ. ಇದು ಆ್ಯಕ್ಚುಲಾಗಿ ಆಯಿತು.
Super sir.
Shrikrishna ಅರ್ಪಣಮಸ್ತು.
Sir, ಈಗ ಆಲ್ಮೋಸ್ಟ್ ನಮಸ್ಕಾರ ಮಾಡೋದು ವಿಚಾರ ನಾನು ಅಬ್ಸರ್ವ್ ಮಾಡಿರೋದು, ಈಗ ರಾಮಪ್ರಿಯ ಸರ್ ಆಗ್ಬೋದು, ಇಲ್ಲ ನೀವಾಗ್ಬೋದು, ಫೋನಲ್ಲೇ ಆಗ್ಬೋದು, ಇಲ್ಲ ಡೈರೆಕ್ಟಲ್ಲಿ ಆಗ್ಬೋದು, ಕಂಪ್ಲೀಟ್ ಮಾತು ಮುಗೀತಾ ಇದೆ ಅಂದಾಗ ಒಂದು ಕಾಮನಾಗಿ ನಾರ್ಮಲ್ ಕಟ್ ಮಾಡಿಬಿಡ್ತಾರೆ ಕೆಲವರು, ಆಯಿತು ಅಂತೇಳಿ ಇಟ್ಬಿಡೋದು, ಓಕೆ.
ಹಾಂ ಹಾಂ
ಬಟ್ ನೀವು ನಿಮ್ಮ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಲ್ಲರೂ ನಮಸ್ಕಾರ ಅನ್ನೋದನ್ನು ನೀಟಾಗಿ ಅದನ್ನು ಎಂಡ್ ಫಿನಿಶಿಂಗಲ್ಲಿ ನಮಸ್ಕಾರ ಮಾಡ್ತಾ ಬರ್ತೀರ, ಅದು ಫೋನಲ್ಲೇ ಆಗಲಿ ಇದರಲ್ಲೇ ಆಗಲಿ.
ಅಲ್ಲ, ಅದು ಬಂದ್ಬಿಟ್ಟು ನಮ್ಮ ನಮ್ಮ ಸನಾತನ ಧರ್ಮ ಅದು.
ಅದ್ರದ್ದು ವಿಚಾರ ಏನು ಸರ್? ಹಾಂ
ನಾವು ಏನಕ್ಕೆ ಮಾಡ್ತೀವಂದರೆ ನಿಮ್ಮೆಲ್ಲರ ಆತ್ಮಕ್ಕೆ ನಾವು ರೆಕಗ್ನೈಸ್ ಮಾಡಿ ಅವ್ರಿಗೆ ನಾವು ಮುಗಿತೀವಿ ಕೈ ಎತ್ತಿ. ಅದು ನಮ್ಮ ಸಂಸ್ಕಾರ. ಅದು ಅಂದರೆ ನಾ ಮಮ ಅಸ್ತೆ ಅಂದರೆ ನಾನು ಎಕ್ಸಿಟ್ ಎಕ್ಸಿಸ್ಟೆನ್ಸ್ ಇಲ್ಲ, ಆತ್ಮ ಎಕ್ಸಿಸ್ಟೆನ್ಸು, ಅದಕ್ಕೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಅದು.
ಹ್ಞೂ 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 ಸೊ ಇದೊಂದು ವಿಚಾರ, ನಮ್ಮ ಕಲ್ಚರ್ನ ಇದರಲ್ಲಿ ತೋರಿಸ್ತಾರೆ.
ನಾವು ಇದು ಮಾಡ್ತೀವಿ ನಾವು.
ಓಕೆ ಓಕೆ ನಾನು ಅಂದ್ಕೊಂಡೆ ಅದರಿಂದ ಏನೋ ಬೇರೆ ಸೀಕ್ರೆಟ್ ಇದೆಯೇನೋ ಅಂತ.
ಇಲ್ಲ ಇಲ್ಲ, ಇದು ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಎದುರುಗಡೆ ಇರೋ ಆತ್ಮಕ್ಕೆ ನಮಸ್ಕಾರ ಮಾಡ್ತೀವಿ, ರೆಕಗ್ನೈಸ್ ಮಾಡಿ.
ಹಾಂ. ಹ್ಞೂ. Okay okay sir.